ಇನ್ನು ರಾಹುಲ್ ಗಾಂಧಿ ನಿನ್ನೆ ಪ್ರಥಮ ಭಾಷಣವನ್ನು ಮಾಡಿದರು. ವಿಪಕ್ಷ ನಾಯಕರಾಗಿ ಅವರು ಮಾಡಿದಂಥ ಮೊದಲ ಭಾಷಣ ಭಾಷಣ ಬಹಳ ಅವರು ದೊಡ್ಡ ಪ್ರಮಾಣದಲ್ಲಿ ಭಾಷಣ ಮಾಡಿದರು, ಬಹಳ ಉತ್ಸಾಹದಿಂದ ಮಾಡಿದರು. ಆದರೆ ಅಲ್ಲಿ ಕೆಲವೊಂದು ತಪ್ಪುಗಳಾಯಿತು. ಒಂದಲ್ಲ ಎರಡಲ್ಲ, ಎಂಟು ಬಾರಿ ಆ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ ಅನ್ನುವಂಥ ಆರೋಪ ಕೂಡ ರಾಹುಲ್ ಗಾಂಧಿಯವರ ಮೇಲೆ ಬಂತು. ಯಾಕಂದರೆ ಇವರು ರಾಹುಲ್ ಗಾಂಧಿ ಎಲ್ಲ ದೇವರ ಫೋಟೋಗಳನ್ನು ಪ್ರದರ್ಶನ ಮಾಡಿದ್ದು, ಅಭಯ ಮುದ್ರೆ ಹೇಳಿದ್ದು, ಇದೆಲ್ಲವೂ ಕೂಡ ಇದೆಯಲ್ಲ, ಇದೆಲ್ಲವೂ ಕೂಡ ಉಲ್ಲಂಘನೆ ಅನ್ನುವಂಥ ಮಾತನ್ನು ಪದೇ ಪದೇ ಸ್ಪೀಕರ್ ಹೇಳ್ತಾನೆ ಇದ್ರು. ಆದರೂ ಕೂಡ ರಾಹುಲ್ ಗಾಂಧಿ ತಮ್ಮ ಭಾಷಣವನ್ನು ಮುಂದುವರಿಸಿದರು.
हिंदू नफरत नहीं फैला सकता। और बीजेपी चौबीस घंटा नफरत, हिंसा, नफरत, हिंसा, नफरत, हिंसा।
ये विषय बहुत गंभीर है। पूरे हिंदू समाज को हिंसक कहना ये गंभीर विषय है। विषय बहुत गंभीर है। पूरे हिंदू समाज को हिंसक कहना ये गंभीर विषय है।
ರಾಹುಲ್ ಗಾಂಧಿಯವರ ಮಾತು, ರಾಹುಲ್ ಗಾಂಧಿಯವರ ಮಾತಿಗೆ ಪ್ರಧಾನಿ ಮೋದಿ ಎರಡೆರಡು ಬಾರಿ ಎದ್ದು ಉತ್ತರ ಕೊಟ್ಟಿದ್ದನ್ನು ಕೂಡ ನಾವು ನೋಡಿದ್ವಿ. ಈ ರಾಹುಲ್ ವರ್ಸಸ್ ಮೋದಿ ಜೊತೆಗೆ ಹಿಂದೂ ಸಮರ ಕೂಡ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಹುಲ್ ಗಾಂಧಿ ಮತ್ತೆ ಮಾತಾಡಿದ್ರು. ಹಿಂದೂ ಅಂತಂದರೆ ಬರೀ ಮೋದಿ ಮಾತ್ರ ಅಲ್ಲ, ಹಿಂದೂ ಅಂತಂದರೆ ಆರ್ ಎಸ್ ಎಸ್ ಮಾತ್ರ ಅಲ್ಲ, ಹಿಂದೂ ಅಂತಂದರೆ ಬರೀ ಮೋದಿ ಅಲ್ಲ ಅನ್ನುವಂಥ ಮಾತನ್ನ ರಾಹುಲ್ ಗಾಂಧಿ ಹೇಳಿದರು.
नहीं, नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
सदन में और संवैधानिक पद पर बैठे हुए व्यक्ति ने, मैं मानता हूं मान्यवर, उन्होंने इसकी माफी मांगनी चाहिए। और ये सदन में।
ಇದೆಲ್ಲದರ ಜೊತೆಗೆ ರಾಹುಲ್ ಗಾಂಧಿ ಕ್ಷಮೆ ಕೇಳಬೇಕು ಅನ್ನುವಂಥ ಆಗ್ರಹ ಕೂಡ ಬಂತು. ರಾಹುಲ್ ಗಾಂಧಿ ಮೇಲಿಂದ ಮೇಲೆ ತಪ್ಪು ಮಾಡಿದ್ದಾರೆ, ಯಾಕಂದರೆ ಇಲ್ಲಿ ನಿಯಮಗಳ ಉಲ್ಲಂಘನೆಯಾಗಿದೆ, ಹೀಗಾಗಿ ಕ್ಷಮೆ ಕೇಳಬೇಕು ಅನ್ನುವಂಥ ಮಾತು. ಅಮಿತ್ ಶಾ ರಾಹುಲ್ ಕೂಡಲೇ ಕ್ಷಮೆ ಯಾಚಿಸಬೇಕು ಅಂತ ಕೂಡ ಆಗ್ರಹಿಸಿದರು. ಇನ್ನು ಇದೆಲ್ಲದರ ಜೊತೆಗೆ ಎನ್ ಡಿ ಎ ಮಿತ್ರಕೂಟದ ಜೊತೆಗೆ ಮೋದಿಯವರ ಮೀಟಿಂಗ್, ವೆರಿ ಇಂಪಾರ್ಟೆಂಟ್ ಮೀಟಿಂಗ್. ಈಗ ಒಂಬತ್ತುವರೆಗೆ ಅವರ ಮೀಟಿಂಗ್ ಶುರುವಾಗ್ತಾ ಇದೆ. ಎನ್ ಡಿ ಎ ಮಿತ್ರಕೂಟದ ಜೊತೆಗೆ ಮೋದಿಯವರ ಮೀಟಿಂಗ್, ಹಲವಾರು ಸಂಗತಿಗಳ ಬಗ್ಗೆ ಚರ್ಚೆಗಳಾಗ್ತವೆ. ಇವತ್ತು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಎನ್ ಡಿ ಎ ಮಿತ್ರ ಪಕ್ಷಗಳ ಮೀಟಿಂಗನ್ನು ಕರೆದಿದ್ದಾರೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆಯಲಿರುವಂಥ ಸಂಸದರ ಮೀಟಿಂಗ್ ಇದು. ಎನ್ ಡಿ ಎ ಸಭೆಯಲ್ಲಿ ಈ ಮೈತ್ರಿ ಪಕ್ಷಗಳ ಸಂಸದರು ಕೂಡ ಭಾಗಿ ಆಗ್ತಾರೆ. ಇವತ್ತು ಸಂಜೆ ನಾಲ್ಕು ಗಂಟೆಗೆ ಲೋಕಸಭೆಯಲ್ಲಿ ಪ್ರಧಾನಿ ಭಾಷಣ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ ಮೀಟಿಂಗನ್ನು ಕರೆದಿದ್ದಾರೆ ಮೋದಿ.
ಬನ್ನಿ, ನಮ್ಮ ದೆಹಲಿ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ನಿನ್ನೆ ಪ್ರಥಮ ಭಾಷಣ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬಹಳ ಜೋರು ಜೋರಾಗಿ ಮಾತಾಡಿದ್ರು. ಜೊತೆಗೆ ಅಂತಂದರೆ ಕೆಲವು ದೇವರುಗಳ ಫೋಟೋಗಳನ್ನು ಕೂಡ ಪ್ರದರ್ಶನ ಮಾಡಿದರು. ಆರಂಭದಿಂದಲೂ ಕೂಡ ಇದು ಈ ನಿಯಮದ ಉಲ್ಲಂಘನೆ ಅನ್ನುವಂಥ ಮಾತನ್ನು ಪದೇ ಪದೇ ಹೇಳ್ತಾ ಇದ್ರು. ಒಂದು ಮೂಲದ ಪ್ರಕಾರ ಒಂದಲ್ಲ ಎರಡಲ್ಲ ಎಂಟು ಬಾರಿ ಈ ರೀತಿ ನಿಯಮಗಳ ಉಲ್ಲಂಘನೆ ಆಗಿದೆ ಅಂತ ಮೊದಲ ಭಾಷಣದಲ್ಲೇ ಒಂದು ಉತ್ಸಾಹ ಒಂದು ಕಡೆಗೆ, ಮೊದಲ ಭಾಷಣದಲ್ಲಿ ಕೆಲವೊಂದು ಎಡವಟ್ಟುಗಳೂ ಕೂಡ ಇದೆ. ಅದು ಹಿಂದೂ ಧರ್ಮದ ಬಗ್ಗೆ ಮಾತಾಡಿರುವಂಥ ಮಾತುಗಳು, ಇಂಥ ಎಡವಟ್ಟುಗಳು ಕೂಡ ಆಗಿವೆ. ಇದೆಲ್ಲದರ ಜೊತೆಗೆ ಮೋದಿ ಎರಡು ಬಾರಿ ಎದ್ದು ಉತ್ತರ ಕೊಡುವಂಥ ಪ್ರಯತ್ನವನ್ನು ಕೂಡ ಒಂದು ಕಡೆ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ ಎನ್ ಡಿ ಎ ನಾಯಕರ ಮೀಟಿಂಗ್ ಕೂಡ ಇದೆ. ಸಂಜೆ ಮೋದಿಯವರ ಭಾಷಣ ಕೂಡ ಇದೆ, ಮೋದಿಯವರ ಸ್ಟೇಟ್ಮೆಂಟ್ ಕೂಡ ಇದೆ. ಏನೇ ನಡೀತಾ ಇದೆ ದಿಲ್ಲಿನಲ್ಲಿ?
ಆ, ಹೌದು ರಂಗನಾಥ್, ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯಕ್ಕೆ ಪ್ರತಿಕ್ರಿಯೆಗಳು ನಡೀತಾ ಇದೆ, ಆ ಭಾಷಣಗಳು ನಡೀತಾ ಇದೆ. ವಿರೋಧ ಪಕ್ಷಗಳ ನಾಯಕರು ಮಾತನಾಡ್ತಿದ್ದಾರೆ. ನಿನ್ನೆ ವಿರೋಧ ಪಕ್ಷದ ನಾಯಕ ಆಗಿರ್ಕೊಂತ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಭಾಷಣವನ್ನ ಮಾಡಿದ್ದಾರೆ. ಆ ಪ್ರಮುಖವಾಗಿ ಅವರು ನಿನ್ನೆ ಮಾಡಿದಂತಹ ಭಾಷಣ ಸಾಕಷ್ಟು ಚರ್ಚೆ ಆಗ್ತಿದೆ. ಮುಖ್ಯವಾಗಿ ರಾಹುಲ್ ಗಾಂಧಿ ಅವರು ಭಾಷಣ ಮಾಡುವಂತಹ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಎರಡು ಬಾರಿ ಎದ್ದು ನಿಂತು ಉತ್ತರ ಕೊಡಬೇಕಾದಂತಹ ಪರಿಸ್ಥಿತಿ ಬಂತು. ಜೊತೆಗೆ ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು, ಭೂಪೇಂದ್ರ ಯಾದವ್ ಅವರು ಸೇರಿದಂತೆ ಕಿರಣ್ ರಿಜಿಜು ಅವರು ಕೂಡ ಎದ್ದು ನಿಂತು ಒಂದಷ್ಟು ಉತ್ತರಗಳನ್ನ ಕೊಡಬೇಕಾದಂತಹ ಪರಿಸ್ಥಿತಿ ಬಂತು. ಅದ್ರ ಜೊತೆಗೆ ಸ್ಪೀಕರ್ ಕೂಡ ಒಂದು ಸ್ಪಷ್ಟನೆಯನ್ನು ಕೊಡಬೇಕಾದಂತಹ ನಿರ್ದೇಶನ ಕೂಡ ಎದುರಾಯಿತು. ರಾಹುಲ್ ಗಾಂಧಿ ಅವರು ನಿನ್ನೆ ಮಾಡಿದಂತಹ ಭಾಷಣ ಸಾಕಷ್ಟು ಚರ್ಚೆ ಆಗಿದೆ. ವಿರೋಧ ಪಕ್ಷಗಳು ಹೇಳ್ತಿವೆ ರಾಹುಲ್ ಗಾಂಧಿ ಅವರು ಸದನದ ನಿಯಮಗಳನ್ನ ಉಲ್ಲಂಘಿಸಿ ಒಂದಷ್ಟು ಭಾಷಣವನ್ನ ಮಾಡಿದ್ದಾರೆ, ಸದನಗಳಲ್ಲಿ ಹೇಳಬಾರ್ದಂತಹ ವಿಚಾರಗಳನ್ನ ಹೇಳಿದ್ದಾರೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, ನಾನು ಸದನದ ನಿಯಮಗಳನ್ನ ಮೀರಿ ಯಾವುದೇ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿಲ್ಲ, ಯಾವ ನಿಯಮಗಳಿಗೆ ಅನುಗುಣವಾಗಿ ನಾನು ಪ್ರಸ್ತಾಪ ಮಾಡಿದ್ದೇನೆ. ಮತ್ತೆ ಮುಖ್ಯವಾಗಿ ನಿನ್ನೆ ಭಾಷಣದಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದಂತಹ ಕೆಲವು ವಿಚಾರಗಳೇನಿದೆ ಅದು ಬಿಜೆಪಿಗೂ ಕೂಡ ಅದನ್ನ ಮತ್ತೆ ಪ್ರೆಸ್ ಮೀಟ್ ಕರೆದು ಸ್ಪಷ್ಟನೆ ಕೊಡುವಂತಹ ವಿಚಾರ ಕೂಡ ಎದುರಾಗೋದನ್ನ ನಾವು ಗಮನಿಸಿದ್ದೀವಿ. ಮುಖ್ಯವಾಗಿ ಇವತ್ತು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಹುಲ್ ಗಾಂಧಿ ಅವರ ಭಾಷಣಕ್ಕೆ ಉತ್ತರವನ್ನ ಕೊಡಬೇಕಾಗತ್ತೆ. ಇಡೀ ಪ್ರತಿಪಕ್ಷಗಳು ಎತ್ತಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕಾಗತ್ತೆ. ಮುಖ್ಯವಾಗಿ ರಾಹುಲ್ ಗಾಂಧಿ ಅವರು ಮೈನಾರಿಟೀಸ್ ಮೇಲೆ ಕಳೆದ ಹತ್ತು ವರ್ಷಗಳಲ್ಲಿ ದಾಳಿಗಳು ನಡೆದಿದೆ, ಭಯ ಹುಟ್ಟಿಸುವಂತಹ ಸನ್ನಿವೇಶಗಳು ಎದುರಾಗಿದೆ. ಅದ್ರ ಜೊತೆಗೆ ಅಗ್ನಿವೀರ್ ಅನ್ನುವಂತಹ ಯೋಜನೆ ಏನಿದೆ ಇದು ಸರಿಯಾಗಿಲ್ಲ, ಮತ್ತೆ ನೀಟ್ನಲ್ಲಿ ನಡೆದಿರುವಂತಹ ಅಕ್ರಮ ಆಗಿರಬಹುದು, ಮಣಿಪುರ ವಿಚಾರ ಆಗಿರಬಹುದು, ಎಲ್ಲ ವಿಚಾರಗಳನ್ನು ಕೂಡ ರಾಹುಲ್ ಗಾಂಧಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ವಿರೋಧ ಪಕ್ಷಗಳ ಇತರ ನಾಯಕರುಗಳು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಇದಕ್ಕೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಉತ್ತರವನ್ನ ಕೊಡಬೇಕಾಗುತ್ತೆ. ಇವತ್ತು ಲೋಕಸಭೆಯಲ್ಲಿ ಉತ್ತರವನ್ನ ಕೊಡ್ತಾರೆ, ನಾಳೆ ರಾಜ್ಯಸಭೆಯಲ್ಲಿ ಉತ್ತರ ಕೊಡುವಂತಹ ಸಾಧ್ಯತೆ ಇದೆ. ರಾಜ್ಯಸಭೆಯಲ್ಲೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಸಾಕಷ್ಟು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯವಾಗಿ ಇದರ ಜೊತೆಗೆ ಇವತ್ತು ಎನ್ ಡಿ ಎ ಸಂಸದೀಯ ಪಕ್ಷದ ಸಭೆ ನಡೀತಾ ಇದೆ.
ಓಕೆ
ಎನ್ ಡಿ ಎ ಮಿತ್ರಕೂಟದ ಎಲ್ಲ ಸಂಸದರುಗಳು ಕೂಡ ಇವತ್ತು ಭಾಗಿಯಾಗ್ತಿದ್ದಾರೆ. ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈಗ ಇದು ಬಿಜೆಪಿ ಸರ್ಕಾರ ಅಲ್ಲ, ಇದು ಎನ್ ಡಿ ಎ ಸರ್ಕಾರ ಆಗಿರೋದ್ರಿಂದ ಪ್ರತಿ ಅಧಿವೇಶನದಲ್ಲೂ ಕೂಡ ಇಂತಹ ಎನ್ ಡಿ ಎ ಸಂಸದರ ಸಭೆಯನ್ನ ಕರಿಬೇಕಾಗತ್ತೆ. ಸರ್ಕಾರದ ಮತ್ತೆ ಸದನದಲ್ಲಿ ಅಧಿವೇಶನದಲ್ಲಿ ಹೇಗೆ ಸರ್ಕಾರವನ್ನು ಸಮರ್ಥಿಸಿಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದಷ್ಟು ನಿದರ್ಶನಗಳು ಕೊಡಲಿದ್ದಾರೆ ನರೇಂದ್ರ ಮೋದಿ ಅವರು.
ಓಕೆ ಓಕೆ ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗೆ.